Hi friends, welcome back to my channel. ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇರೋಂಥದ್ದು ಸೆವೆನ್ ಮಂತ್ಸ್ ಬೇಬಿಗೆ ಸ ರಾಗಿ ಸರಿ ಹಿಟ್ಟನ್ನ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತೀನಿ ಬನ್ನಿ. ಈಸಿಯಾಗಿ ಮಾಡ್ಕೋಬೋದು. ಈಗ ಹೇಗೆ ಮಾಡೋದು, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತೇಳಿ ತೋರಿಸ್ತೀನಿ. ಒಂದು ಮೀಡಿಯಮ್ ಲೋಟದಲ್ಲಿ ನಾನು ಅಕ್ಕಿನ ತೊಗೊಂಡಿದ್ದೀನಿ. ಹಾಗೆ ಹೆಸರು ಕಾಳು ಒಂದು ಲೋಟ, ತೊಗರಿಬೇಳೆ ಒಂದು ಲೋಟ, ಎರಡು ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಹತ್ತರಿಂದ ಹದಿನೈದು ಗೋಡಂಬಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಮೂವತ್ತು ಬಾದಾಮಿನ ನಾನು ಒಂದು ಓವರ್ ನೈಟ್ ಫುಲ್ ನೆನೆಸಿಟ್ಟು ಮಾರ್ನಿಂಗು ಸಿಪ್ಪೆ ಸುಲಿದು ಒಂದು ಒನ್ ಡೇ ಫುಲ್ ಒಣಗಿಸ್ಕೊಂಡಿರೋ ಅಂಥದ್ದು ಬಾದಾಮಿ ತೊಗೊಂಡಿದ್ದೀನಿ. ಬಾದಾಮಿ ಫುಲ್ ಒಣಗಿಸ್ಕೊಬಿಡ್ಬೇಕು. ಒನ್ ಡೇ ಫುಲ್ಲು ಬಾದಾಮಿ ಸಪ್ರೇಟೇ ಒಣಗಿಸ್ಕೊಳ್ಳಿ, ಆಗ ನೀಟಾಗಿ ಒಣಗುತ್ತೆ. ಹಾಗೆ ನಾನು ಎರಡು ಕೆ ಜಿ ರಾಗಿನ ಮನೆಯಲ್ಲಿ ಮಾಡಿಟ್ಟು ಮಾಡಿಟ್ಟಿರುವಂಥ ರಾಗಿ ಇದು. ಎರಡು ಕೆ ಜಿ ರಾಗಿನ ನಾನು ಚೆನ್ನಾಗಿ ವಾಶ್ ಮಾಡಿ ನೀರನ್ನೆಲ್ಲ ಬಸಿದು ಒಂದು ಚಾಪೆ ಹಾಕಿ ಅದ್ರ ಮೇಲೆ ಮತ್ತೆ ಒಂದು ಬಟ್ಟೆನ ಹಾಕಿ ಒಣಗ ಒಣಗಾಕಿದ್ದೀನಿ. ಇದನ್ನು ಮೂರಿಂದ ನಾಲ್ಕು ಅವರ್ ಒಣಗಿಸ್ಕೊಂಡ್ರೆ ಸಾಕಾಗುತ್ತೆ. ಬಿಸಿಲು ಏನಾದರೂ ಹೆವಿ ಇತ್ತು ಅಂತಂದರೆ ನೀವು ಮೂರು ಅವರ್ ಒಣಗಿಸ್ಕೊಂಡ್ರೆ ಸಾಕು. ಹಾಗೆ ಅಕ್ಕಿ, ಹೆಸ್ರು ಕಾಳು ಮತ್ತು ಬೇಳೆ ಅದೆಲ್ಲ ತೊಗೊಂಡಿದ್ನಲ್ವ, ಅದನ್ನು ಕೂಡ ವಾಶ್ ಮಾಡಿ ಮೂರಿಂದ ನಾಲ್ಕು ಅವರು ಒಣಗಿಸ್ಕೋಬೇಕು. ಅದನ್ನು ಸಪ್ರೇಟ್ ಒಂದು ಪ್ಲೇಟಲ್ಲಿ ಒಂದು ತಟ್ಟೆಯಲ್ಲಿ ಹಾಕ್ಕೊಂಡು ನೀವು ಒಣಗಿಸ್ಕೊಳ್ಳಿ. ಮುಟ್ಟಿದ್ರೆ ಗೊತ್ತಾಗುತ್ತೆ ಅಕ್ಕಿ ಸ್ವಲ್ಪ ಪುಡಿ ಪುಡಿ ಆಗುತ್ತೆ, ಆ ರೀತಿ ಒಣಗಿಸ್ಕೋಬೇಕು. ಈಗ ನಾನು ಗ್ಯಾಸ್ ಮೇಲೆ ಒಂದು ಫ್ರೈ ಪ್ಯಾನ್ನ ತೊಗೊಂಡು ಅದಕ್ಕೆ ಒಣಗಿಸ್ಕೊಂಡು ಇಟ್ಕೊಂಡಿರೋ ಅಂಥ ಬಾದಾಮಿ, ಬೇಳೆ, ಅಕ್ಕಿ ಇದನ್ನೆಲ್ಲನೂ ಕೂಡ ಹಾಕ್ಕೊಂಡು ಹತ್ತರಿಂದ ಹದಿನೈದು ನಿಮಿಷದವರೆಗೂ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮ್ ಇಟ್ಕೊಳ್ಳೋಕೆ ಹೋಗಬೇಡಿ, ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ಮಾಡ್ಕೋಬೇಕು. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ನಾನು ಮಾಡೋ ವೀಡಿಯೋಸ್ನ ನಿಮ್ಗೆ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕ ಸ್ವಲ್ಪ ಸ್ಪೂನಲ್ಲಿ ಆಡಿಸ್ಕೊಂಡು ಆಡಿಸ್ಕೊಂಡು ಹತ್ತರಿಂದ ಹದಿನೈದು ನಿಮಿಷ ಫ್ರೈ ಮಾಡ್ಕೋಬೇಕು. ನಾನು ಇದಕ್ಕೆ ಮೂರು ಏಲಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ನಾನೊಂದು ಹತ್ತರಿಂದ ಹದಿನೈದು ಕಾಳು ಮೆಂತ್ಯ ಕಾಳನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಮತ್ತು ಹಾಗೆ ಒಂದು ಮೂರು ಲವಂಗನ ಸೇರಿಸ್ಕೊತಾ ಇದ್ದೀನಿ. ಲವಂಗ ಮತ್ತು ಏಲಕ್ಕಿ ಮೆಂತ್ಯ ಕಾಳು ಸೇರಿಸೋದ್ರಿಂದ ಸರಿ ಹಿಟ್ಟು ಸ್ವಲ್ಪ ಮಕ್ಕಳಿಗೆ ತಿನ್ನೋದಕ್ಕೆ ಟೇಸ್ಟಿಯಾಗಿರುತ್ತೆ ಅಂತೇಳಿ ಸೇರಿಸ್ಕೊತೀವಿ. ಏಲಕ್ಕಿ ಚೆನ್ನಾಗಿ ಸ್ವಲ್ಪ ನುಣ್ಣಗೆ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಈಗ ಮತ್ತೆ ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡು ಇದು ಒಂದು ಟೂ ಅವರ್ಸು ಕೂಲ್ ಆಗೋದಕ್ಕೆ ಬಿಟ್ಬಿಡಬೇಕು. ಚೆನ್ನಾಗಿ ಕೂಲ್ ಆಗಬೇಕು ಇದು.
ಚೆನ್ನಾಗಿ ಇದೆಲ್ಲ ಮಿಕ್ಸ್ ಮಾಡಿರೋದು ಚೆನ್ನಾಗಿ ಫ್ರೈ ಆಗಿ ಕೂಲ್ ಆದಮೇಲೆ ಇದನ್ನು ನಾವು ರಾಗಿಗೆ ಸೇರಿಸ್ಕೋಬೇಕು. ಎರಡು ಕೆ ಜಿ ರಾಗಿನ ನಾನು ಒಣಗಿಸಿ ಮತ್ತೆ ಒಂದು ಸ್ಟೀಲ್ ಬಾಕ್ಸಿಗೆ ಹಾಕಿಟ್ಕೊಂಡಿದ್ನಲ್ವ, ಅದಕ್ಕೆ ಇದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಮಿಲ್ಲಲ್ಲಿ ಮಾಡಿಸ್ಕೊಂಡು ಬರ್ತೀವಿ. ಅಂದರೆ ಹಿಟ್ಟನ್ನು ಇದನ್ನು ಹಿಟ್ಟನ್ನು ಹಾಕೋದೇ ಸಪ್ರೇಟ್ ಮಿಲ್ ಇರುತ್ತೆ, ಅದರಲ್ಲಿ ಮಿಲ್ ಮಾಡಿಸ್ಕೊಂಡು ಬರ್ತೀವಿ. ಈಗ ಇದನ್ನು ಇಟ್ಕೊಳ್ಳೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತೀನಿ. ಕೆಳಗಡೆ ಒಂದು ಸ್ಟೀಲ್ ಬಾಕ್ಸ್ನ ಇಟ್ಕೊಂಡು ಅದಕ್ಕೆ ಒಂದು ತೆಳುವಾದ ಬಟ್ಟೆನ ಕಟ್ಕೊಂಡು ಅದ್ರ ಮೇಕೆ ಹಿಟ್ಟನ್ನು ಹಾಕ್ಕೊಂಡು ಕೈಯಲ್ಲೇ ಆಡಿಸ್ಬೇಕು, ಸ್ಪೂನಲ್ಲಿ ಆಡ್ಸೋಕೆ ಹೋಗಬೇಡಿ, ತರಿ ಜಾಸ್ತಿ ಬರುತ್ತೆ. ತರಿನ ಸಪ್ರೇಟ್ ಸಪ್ರೇಟು ತೆಗೆದಿಟ್ಕೊಂಡು ಹಿಟ್ಟನ್ನು ಮಾತ್ರ ಬಾಕ್ಸಲ್ಲಿ ಹಾಕ್ಕೊಳ್ಳಿ. ಈಗ ನೋಡಿ, ನಾನು ಹಿಟ್ಟನ್ನೆಲ್ಲ ಒಂದು ಸ್ಟೀಲ್ ಬಾಕ್ಸಲ್ಲಿ ಹಾಕ್ಕೊಂಡು ಸ್ಟೋರ್ ಮಾಡಿ ಇಟ್ಕೊತೀನಿ. ಈಗ ಸರಿನ ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತೀನಿ. ನಾನು ತೋರಿಸ್ತಾ ಇರೋಂಥ ಗ್ಲಾಸಲ್ಲಿ ಮೂರು ಗ್ಲಾಸ್ ನೀರನ್ನು ತೊಗೊಂಡಿದ್ದೀನಿ ನಾನು. ನೀವು ಎಷ್ಟು ಕ್ವಾಂಟಿಟಿಲಿ ಬೇಕೋ ಅಷ್ಟು ಮಾಡ್ಕೊಳ್ಳಿ. ಒಂದು ಗ್ಲಾಸ್ ನೀರಿಗೆ ನಾನು ಒನ್ ಟೇಬಲ್ ಸ್ಪೂನ್ ಹಿಟ್ಟನ್ನು ಹಾಕ್ಕೊತೀನಿ. ಈಗ ನೀರಲ್ಲಿ ಮೂರು ಗ್ಲಾಸ್ ನೀರಲ್ಲಿ ಅರ್ಧ ನೀರು ಪಾತ್ರೆಗೆ ಹಾಕ್ಕೊಂಡು ಇನ್ನು ಅರ್ಧ ನೀರಿಗೆ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಮೂರು ಟೇಬಲ್ ಸ್ಪೂನ್ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ಇದೇ ನೀರಿಗೆ ನಾನು ಒಂದು ಒಂದೇ ಒಂದು ಕಲ್ಲು ಅಳ್ಳುಪ್ಪನ್ನು ಹಾಕ್ಕೊಂಡು ಚಿನ್ನಿ ರುಚಿಗೆ ತಕ್ಕಷ್ಟು. ಈಗ ನೀರು ಚೆನ್ನಾಗಿ ಕುದ್ದಿದ ಮೇಲೆ ನೆನೆ ಇಟ್ಟಿದ್ವಲ್ಲ ನಾವು ಹಿಟ್ಟು, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಹಿಟ್ಟು ಆ ರೀತಿ ನೆನೆ ಹಾಕೋದ್ರಿಂದ ಗಂಟು ಬೀಳೋದಿಲ್ಲ. ಕೈ ಬಿಡದೆ ಚೆನ್ನಾಗಿ ಆಡಿಸಿ, ಕೈ ಬಿಡಬೇಡಿ. ಕೈ ಬಿಟ್ಟು ಸ್ವಲ್ಪ ಹೊತ್ತು ಕುದಿಯೋಕೆ ಬಿಟ್ಟರೆ ಗಂಟಾಗುತ್ತೆ ನೋಡಿ. ಈ ರೀತಿ ಗಂಟಿಲ್ಲದೆ ಸರಿ ಹಿಟ್ಟು ರೆಡಿ ಆಯಿತು. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಉಪ್ಪು ತುಪ್ಪನ ಹಾಕ್ಕೊಂಡ್ರೆ ಸರಿ ಹಿಟ್ಟು ರೆಡಿ.